ಆ ಹಿನ್ನೆಲೆ ಒಳಗಡೆ ಮೊನ್ನೆ 17ನೇ ತಾರೀಕು ಸಿಪಿಐಎಂ ಪಕ್ಷದ ಜಿಲ್ಲಾ ಸಮಿತಿಯ ನಿಯೋಗ ನಾಗಮಂಗಲದ ಗಲಭೆ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿ ಅಲ್ಲಿಯ ಸಂತ್ರಸ್ತರ ಜೊತೆ ಮತ್ತು ಸಾರ್ವಜನಿಕರ ಜೊತೆ ಮಾತಾಡಿ ಆ ಗಲಭೆ ಹೇಗೆ ಉಂಟಾಯಿತು, ಅದರ ಹಿಂದಿರ್ತಕ್ಕಂಥ ಕಾರಣಗಳೇನು ಅನ್ನುವಂಥದ್ದನ್ನ ಅಧ್ಯಯನ ಮಾಡಿ ನಮ್ಮದೇ ಆದಂಥ ಕೆಲವು ನಿಲುವುಗಳನ್ನು ಹೊಂದಿದ್ದೀವಿ ನಮ್ಮ ಪಕ್ಷ. ಆ ನಿಲುವುಗಳಿಗೆ ಸಂಬಂಧಪಟ್ಟಂಗೆ ವಿವರಣೆ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಒಂದು ರೀತಿ ಉರಿಯುವ ಮನೆಯಲ್ಲಿ ಗಳ ಎರೆಯುವ ಲೆಕ್ಕದಲ್ಲಿ ಬಿಜೆಪಿ ಪಕ್ಷ ಮತ್ತು ತಾನು ಅದಕ್ಕಿಂತ ಏನು ಕಡಿಮೆ ಇಲ್ಲ ಅಂತ ಹೇಳಿ ಜೆಡಿಎಸ್ ಪಕ್ಷ ರಾಜಕೀಯ ಲಾಭ ಪಡ್ಕೊಳ್ಳಿಕ್ಕೆ ನಾಗಮಂಗಲ ಗಲಭೆ ಹಿನ್ನೆಲೆ ಒಳಗಡೆ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಆದರೆ ನಾವು ಕಂಡುಕೊಂಡಂಥ ಅಂಶಗಳೇನು ಅಲ್ಲಿ ಹೋದಾಗ ಅಂತ ಹೇಳಿದ್ರೆ, ನಾಗಮಂಗಲದಲ್ಲಿ ಇದೇನು ಮೊದಲನೇ ಗಲಭೆ ಅಲ್ಲ, ಅಥವಾ ಕರ್ನಾಟಕ ರಾಜ್ಯದಲ್ಲಿ ಇಡೀ ದೇಶದಲ್ಲಿ ಗಣೇಶನ ವಿಸರ್ಜನಾ ಮೆರವಣಿಗೆಯ ಸಂದರ್ಭದಲ್ಲಿ ಗಲಭೆಯನ್ನು ಸೃಷ್ಟಿ ಮಾಡ್ತಾ ಇರೋದು, ಆ ಗಲಭೆಯ ಕಾರಣಕ್ಕಾಗಿ ರಾಜಕೀಯ ಲಾಭ ಪಡ್ಕೊಳ್ಳಿಕ್ಕೆ ಬಿಜೆಪಿ ಮತ್ತು ಸಂಘ ಪರಿವಾರ ಪ್ರಯತ್ನ ಪಡ್ತಾ ಇರೋದು, ಇದು ಸ್ವತಂತ್ರ ಭಾರತದ ಉದ್ದಕ್ಕೂ ಇತಿಹಾಸ ಇದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಮತ್ತು ಸ್ವಾತಂತ್ರ್ಯ ನಂತರದಲ್ಲಿ ಒಂದೇ ರೀತಿಯ ಮೋಡಸ್ ಆಪರೆಂಡಿಯನ್ನ ಬಿಜೆಪಿ ಮತ್ತು ಸಂಘ ಪರಿವಾರ ಅನುಸರಿಸ್ತಾ ಇದ್ದಾವೆ. ಗಲಭೆ ಹುಟ್ಟಾಕುವುದು, ಅಲ್ಲಿ ತಮ್ಮ ರಾಜಕೀಯ ನೆಲೆಯನ್ನು ಕಂಡುಕೊಳ್ತಕ್ಕಂಥ ಮೋಡಸ್ ಆಪರೆಂಡಿಯ ಮುಂದುವರೆದ ಭಾಗವಾಗಿ ನಾಗಮಂಗಲದಲ್ಲಿಯೂ ಕೂಡ ಗಲಭೆಗಳು ಪುನರಾವರ್ತನೆ ಆಗ್ತಾ ಇದ್ದಾವೆ. ಈ ಹಿನ್ನೆಲೆಯಲ್ಲಿ ನಾಗಮಂಗಲದಲ್ಲಿ ಗಲಭೆ ನಡೀಲಿಕ್ಕೆ ಕಾರಣ, ಬಹಳ ಮುಖ್ಯವಾದ ಕಾರಣ ಸಂಘ ಪರಿವಾರ ಈ ಸಂದರ್ಭವನ್ನು ಬಳಸ್ಕೊಳ್ಳೋದು ಹೇಗೆ ಅಂತ ರೂಪಿಸಿರ್ತಕ್ಕಂಥ ಸಂಚು. ಅದನ್ನು ಅರ್ಥ ಮಾಡ್ಕೊಳ್ತಕ್ಕಂಥದ್ರಲ್ಲಿ ಮತ್ತು ಮಾಹಿತಿಯನ್ನು ಸಂಗ್ರಹ ಮಾಡೋದ್ರಲ್ಲಿ ಗುಪ್ತಚರ ಇಲಾಖೆ ಮತ್ತು ಜಿಲ್ಲಾ ಪೊಲೀಸ್ ಇಲಾಖೆ ವೈಫಲ್ಯವನ್ನು ಕಂಡಿರ್ತಕ್ಕಂಥದ್ದೇ ನಾಗಮಂಗಲ ಗಲಭೆ ಕಾರಣ. ಅದ್ರ ಜೊತೆಗೆ ಇಷ್ಟು ವರ್ಷಗಳ ರಾಜಕೀಯದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಬಿಜೆಪಿ ಮತ್ತು ಸಂಘ ಪರಿವಾರಕ್ಕೆ ಭದ್ರವಾಗಿ ನೆಲೆ ಊರ್ಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಅದರಲ್ಲೂ ಗ್ರಾಮೀಣ ಪ್ರದೇಶದಲ್ಲಿ ಜೆಡಿಎಸ್ ಜೊತೆಗಿನ ಅವರ ಮೈತ್ರಿ ಏನಿದೆ ಅದನ್ನ ಸಂಘ ಪರಿವಾರ ಮತ್ತು ಬಿಜೆಪಿ ತನ್ನ ಕೋಮುವಾದಿ ರಾಜಕಾರಣದ ಬೆಳವಣಿಗೆಗೆ ದುರುಪಯೋಗ ಪಡಿಸ್ಕೊಳ್ತಾ ಇದೆ. ಬಿಜೆಪಿಯ ಹಸಿರು ನೆಲೆಯನ್ನ ಕ್ರಮೇಣವಾಗಿ ಕೇಸರೀಕರಣಗೊಳಿಸ್ತಕ್ಕಂಥ ಪ್ರಕ್ರಿಯೆಯಲ್ಲಿ ಸಂಘ ಪರಿವಾರ ಮತ್ತು ಬಿಜೆಪಿ ಯಶಸ್ವಿ ಆಗ್ತಾ ಇದೆ. ಆದ್ರಿಂದ ನಮ್ಮ ಪಕ್ಷ ಈ ನಾಗಮಂಗಲದ ಗಲಭೆಗೆ ಸಂಬಂಧಪಟ್ಟಂಗೆ ಸಂಘ ಪರಿವಾರದ ಸಂಚು, ಗುಪ್ತಚರ ಇಲಾಖೆ ಮತ್ತು ಪೊಲೀಸ್ ಇಲಾಖೆಯ ವೈಫಲ್ಯ ಹಾಗೂ ಜೆಡಿಎಸ್ ಪಕ್ಷದ ಜೊತೆಗಿನ ಬಿಜೆಪಿಯ ಮೈತ್ರಿಯ ದುರುಪಯೋಗವೇ ಕಾರಣ ಅಂತ ಹೇಳ್ತಕ್ಕಂಥ ಖಚಿತವಾದ ಅಭಿಪ್ರಾಯಕ್ಕೆ ಬಂದಿದೆ.